ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಬಾರಿಸು ಗ್ಯಾರಂಟಿ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಗ್ಯಾರಂಟಿ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಗೊತ್ತಿಲ್ಲದಂತಿಹರನು ಗೊತ್ತುಪಡಿಸು, ಗೊತ್ತಿಲ್ಲದಂತವರನ್ ಗೊತ್ತುಪಡಿಸು, ಇಷ್ಟ ಇಲ್ಲವೆಂದವರನು ಹತ್ತಿರ ಒಲಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಬಾರಿಸು ಗ್ಯಾರಂಟಿ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಆತ್ಮೀಯರೇ, ಮಹಿಳಾ ಶಕ್ತಿ ಇಂದು ಒಂದಾಗಿದೆ. ಮಹಿಳೆ ಎಂದಾಕ್ಷಣ ಅವಳು ಅಶಕ್ತಳು, ಅವಳಿಂದ ಏನು ಮಾಡಲು ಸಾಧ್ಯವಾಗದು ಎಂಬಂತೆ ಎಂದು ಯೋಚಿಸುವ ಸಮಾಜ ನಮ್ಮಲ್ಲಿತ್ತು. ಒಂದು ಕಾಲವಿತ್ತು, ನಮ್ಮ ಮನೆಗಳೆಲ್ಲ ದೂರ ಇತ್ತು, ಮನಸ್ಸುಗಳು ಹತ್ತಿರ ಇತ್ತು. ಆದರೆ ಈಗ ಮನೆಗಳು ಹತ್ತಿರ ಆಗಿದೆ, ಮನಸ್ಸು ಮನಸ್ಸು ಮನಸ್ಸುಗಳು ದೂರವಾಗಬಾರದೆಂಬಂತೆ ಕರ್ನಾಟಕ ಸರ್ಕಾರ ಹತ್ತು ಹಲವು ಯೋಜನೆಗಳನ್ನು ನಮಗಾಗಿ ರೂಪಿಸಿದೆ. ಅದರಲ್ಲಿ ಸ್ತ್ರೀ ಶಕ್ತಿ ಯೋಜನೆ ಮೊದಲನೆಯದು. ದೂರ ದೂರದಲ್ಲಿದ್ದ ನಮ್ಮೆಲ್ಲರನ್ನ ಅದು ಒಂದುಗೂಡಿಸಿತು, ಆರ್ಥಿಕವಾಗಿ ನಮ್ಮನ್ನು ಸಬಲೀಕರಿಸಿತು. ನಿಜವಾಗಿಯೂ ಮಹಿಳೆ ಇಂದು ಮುಂಚೂಣಿ ಸ್ಥಾನದಲ್ಲಿರಲು ಮಹಿಳೆಗೆ ಒಂದು ಪ್ರಬಲ ಶಕ್ತಿಯಾಗಿ ಬಂದದ್ದು ಮಹಿಳಾ ಮೀಸಲಾತಿ. ಮೀಸಲಾತಿಯಿಂದಾಗಿ ನಾವು ಎಲ್ಲೋ ತೆರೆಮರೆಯಲ್ಲಿದ್ದವರು ಇಂದು ಸಮಾಜಮುಖಿಗೆ ಪಂಚಾಯತ್ ಸದಸ್ಯೆಯಾಗಿ, ಅಧ್ಯಕ್ಷೆಯಾಗಿ, ಉಪಾಧ್ಯಕ್ಷೆಯಾಗಿ ತನ್ನ ಅಸ್ಮಿತೆಯನ್ನು ಸಮಾಜಕ್ಕೆ ಒದಗಿಸಿಕೊಟ್ಟು ಒಂದು ದಿಟ್ಟ ಹೆಜ್ಜೆಯನ್ನು ಮಹಿಳಾ ಶಕ್ತಿ ಇಟ್ಟಿದೆ ಅಂತ ಹೇಳುವುದಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಮೊದಲನೇದಾಗಿ ಗ್ಯಾರಂಟಿ ಯೋಜನೆಯ ಕರಪತ್ರಗಳು ನಮ್ಮ ಮನೆ ಬಾಗಿಲಿಗೆ ಬಂದಾಗ, ಗ್ಯಾರಂಟಿ ಯೋಜನೆಯ ಕರಪತ್ರಗಳು ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಾವು ಮೊದಲು ಕೇಳಿದ್ದು, ಏಪ ಕೊರಿಯರೇ, ಕೆದಳ ದೀವಂಕು ಎ ಸತ್ಗಿ ಎಂಬ ತಮಾಷೆಯ ಮಾತುಗಳನ್ನು ಆಡಿದ್ದೇವೆ, ನಾವು ಕೇಳಿದ್ದೇವೆ ಕೂಡ. ಯಾಕಂದರೆ ಕರಪತ್ರ ಹಂಚುವವರಿಗೂ ಒಂದು ಥರದ ಕೊಡ್ತಾರೋ ಇಲ್ಲವೋ ಎನ್ನುವ ಜಿಜ್ಞಾಸೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು ಈ ಎಲ್ಲ ಯೋಜನೆಗಳನ್ನು ಒಂದು ಜಾರಿಗೆ ತಂದಾಗ ನಮಗಾದಷ್ಟು ಖುಷಿ ಯಾರಿಗೂ ಆಗಿಲ್ಲ. ನಮಗೂ ಸಿಗದಿದ್ರೂ ಪರವಾಗಿಲ್ಲ, ಸಿಕ್ಕಿದವರಿಗೆ ಸಿಗಲಿ ಎನ್ನುವಂತೆ ನಾವು ತುಂಬ ಸಂತೋಷಪಟ್ಟವರು. ಈಗ ಮೊದಲಾಗಿ ಗೃಹಲಕ್ಷ್ಮಿಯ ಯೋಜನೆಯ 2000 ನಮಗೆ ಬಂತು, ಅದು ಸದ್ದಿಲ್ಲದೆ ನಮ್ಮ ಅಕೌಂಟಿಗೆ ಸೇರಿತು. ಎರಡನೇದಾಗಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಮತ್ತು ಪ್ಲಸ್ ನಗದು ಹಣವು ಮೌನವಾಗಿ ನಮ್ಮ ಅಕೌಂಟನ್ನು ಸೇರಿತು. ಹೌದು ತಾನೇ? ಈಗ ಮುಂದೆ ನಾವು ಮನೆಯಿಂದ ಹೊರಡುವಾಗ, ಶಾಲಾ ಕಾಲೇಜುಗಳಿಗೆ ಕೆಲಸಕ್ಕೆ ಮಹಿಳೆಯರು ಹೊರಡುವಾಗ, ಬಸ್ಸಿಗಾಗಿ ಚಿಲ್ಲರೆ ಹುಡುಕುವಾಗ ನಮ್ಮ ಮಧ್ಯಮ ವರ್ಗದವರ ಮಾನಸಿಕ ತುಮುಲತೆಯನ್ನು ಅರಿತ ಕರ್ನಾಟಕ ಸರ್ಕಾರವು ನಮಗೆ ಬರೀ ಆಧಾರ್ ಕಾರ್ಡಿನಲ್ಲಿ ನೀವು ಪ್ರಯಾಣಿಸಿ ಅಂತ ಶಕ್ತಿ ಯೋಜನೆಯಲ್ಲಿ ನಾವು ಫ್ರೀಯಾಗಿ ಓಡಾಡೋದು ಕಾಣುತ್ತಿದೆ. ಇನ್ನು ಮೆಸ್ಕಾಂ ಬಿಲ್ ಕಟ್ಟಲು ಇಂದು ಕೊನೆಯ ದಿನ, ನಾಳೆ ಕೊನೆಯ ದಿನ, ನಾಳೆದು ಕಟ್ಟದಿದ್ದರೆ ಫ್ಯೂಸ್ ಕೊಂಡೋಗಲು ಬರ್ತಾರೆ ಅನ್ನುವ ಒಂದು ಆ ಒಂದು ಚಡಪಡಿಸುವಿಕೆಯನ್ನು ಅರಿತ ನಮ್ಮ ರಾಜ್ಯ ಸರ್ಕಾರವು ನಮ್ಮ ಮನೆಗಳಿಗೆ 200 ಯೂನಿಟ್ ವಿದ್ಯುತ್ತನ್ನು ಫ್ರೀಯಾಗಿ ಕೊಟ್ಟು ನಮ್ಮ ಜೀವನವನ್ನು ಇನ್ನಷ್ಟು ಹಗುರಗೊಳಿಸಿದೆ. ಹೌದೋ ಅಲ್ವೋ ನೀವೇ ಯೋಚಿಸಿ. ಮುಂದೆ ಇದಕ್ಕೆ ನಾನು ಹೊರತಾಗಿಲ್ಲ. ಇವತ್ತಿಗೂ ನನ್ನ ಮನೆಗೆ 0 ವಿದ್ಯುತ್ ಬಿಲ್ ಬರ್ತಾ ಇದೆ. ಡಿಪ್ಲೊಮಾ ಪದವಿಯಾದ ವಿದ್ಯಾರ್ಥಿಗಳು ಕೆಲಸದ ಹುಡುಕಾಟದಲ್ಲಿರುವಾಗ ಅವರಿಗೆ ಬಸ್ಸಿಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚಿಗೆ ಅಂತ ಕೊಡುವಾಗ ಮನೆಯ ಮಹಿಳೆಗೆ ಎಷ್ಟು ಕಷ್ಟವಾಗಿರ್ಬೋದು. ಇದನ್ನು ಅರಿತ ಸರ್ಕಾರವು ಅವರ ಖರ್ಚಿಗೆ ಯುವ ನಿಧಿಯಲ್ಲಿ 3,000ವನ್ನು ನೀಡಿಲ್ಲವೇ? ನಿಮ್ಮ ಆ ಮೊತ್ತವು ನಿಮ್ಮ ಅಕೌಂಟಿಗೆ ಮೌನವಾಗಿ ಕ್ರೆಡಿಟ್ ಆಗಿಲ್ವೇ? ಖಂಡಿತ ಆಗಿದೆ. ಹಾಗಿದ್ದರೆ ಇಷ್ಟು ಪಂಚ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಆದರೂ ನಿಮ್ಮ ಮನೆಗೆ ಬಂದು ತಲುಪಿರಲೇಬೇಕು, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆತ್ಮೀಯರೇ, ಪಂಚ ಗ್ಯಾರಂಟಿಯಲ್ಲಿ ಎಲ್ಲವೂ ಮೌನವಾಗಿ ಅಕೌಂಟಿಗೆ ಬೀಳುವಾಗ ಒಂದು ಗ್ಯಾರಂಟಿ ರಾಜ್ಯದಾದ್ಯಂತ ರಾಜಿಸ್ತಿದೆ, ಅದು ಶಕ್ತಿ ಯೋಜನೆ. ನೀವು ಅದನ್ನು ಅಡಗಿಸಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸರಕಾರಿ ಬಸ್ಸುಗಳು ಇಡೀ ರಾಜ್ಯಾದ್ಯಂತ ಓಡಾಡ್ತಿದೆ. ಯಾರನ್ನು ಅಡಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಯೋಜನೆ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಡೆ ಮಹಿಳೆಯರು ಫ್ರೀಯಾಗಿ ಅದ್ಭುತವಾಗಿ ಪ್ರಯಾಣಿಸಿ ಹಿಂದಿರುಗಿಸ್ತಾರೆ, ಹಿಂದಿರುಗಿ ಬರ್ತಿದ್ದಾರೆ. ಯಾಕಂದರೆ ಇಷ್ಟೊಂದು ಮಹಿಳೆಯರನ್ನು ಅರಿತ ಸರ್ಕಾರ ಬೇರೆ ಎಲ್ಲೂ ನಾವು ನೋಡಿಲ್ಲ. ಇದು ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರ. ಆತ್ಮೀಯರೇ, ಇಂಥ ಸರ್ಕಾರಕ್ಕೆ ನಾವು ನೀವು ಬೆಂಬಲಿಸಬೇಕು, ಪ್ರತಿ ಸಲನೂ ಬೆಂಬಲಿಸಬೇಕು. ನಮ್ಮ ನಿಮ್ಮ ಬೆಂಬಲ ಜೊತೆಗಿದ್ದರೆ ನಮ್ಮ ಸರ್ಕಾರದ ಬತ್ತಳಿಕೆಯಲ್ಲಿ ಯೋಜನೆಗಳ ಕೊರತೆಯೇ ಇರುವುದಿಲ್ಲ ಅಂತ ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತಾ ಈ ನಿಮಗೆಲ್ಲರಿಗೂ ಶುಭ ಹಾರೈಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಪರಿವರ್ತನಾ ಶಕ್ತಿ, ಜೈ ಕರ್ನಾಟಕ. Thank you.